ಅವರು ಓದ್ತಿದ್ದಂಥ ಶಾಲೆಯಲ್ಲಿ ಒಬ್ಬ ಶಿಕ್ಷಕರಿದ್ದರು ಅವರು ಎಸ್ ಸಿ ಸಮಾಜಕ್ಕೆ ಸೇರಿದವು ಶೆಡ್ಯೂಲ್ಡ್ ಕ್ಯಾಸ್ಟ್ ಆ ದಿನಗಳಲ್ಲಿ ಅಸ್ಪೃಶ್ಯತೆ ಆಚರಣೆ ಬಹಳ ಇತ್ತು ಜಾತೀಯತೆ ಬಹಳ ಇತ್ತು ಈಗಲೂ ಹೊರಗಡೆ ಕಾಣಿಸಲ್ಲ ಅದ್ರ ಒಳಗಡೆ ಇನ್ನೂ ಆ ಕೊಳಕು ಇನ್ನೂ ತುಂಬಾ ಕಾಣಿಸುತ್ತೆ ಹೀಗಾಗಿ ಅವರು ಯಾರ ಮನೆಗಳಿಗೆ ಹೋಗ್ತಿರ್ಲಿಲ್ಲ ಆದರೆ ಒಳ್ಳೆ ಶಿಕ್ಷಕ ಅಂತ ಅವ್ರು ಹೆಸರು ಮಾಡ್ಕೊಂಡಿದ್ರು ಅವರಿಂದಾಗಿ ಮಕ್ಕಳು ತುಂಬಾ ಒಳ್ಳೆಯವರಾಗ್ತಾ ಇತ್ತು ಅವರಿಂದಾಗಿ ಓದು ಬರಹದಲ್ಲಿ ಮುಂದುವರೆದ್ರು ಮಕ್ಕಳು ಆಮೇಲೆ ಈ ವ್ಯಸನದಿಂದ ಮುಕ್ತರಾದ್ರು ನಡವಳಿಕೆಗಳು ಚೆನ್ನಾಗಾಯ್ತು ಅವ್ರ ಕಾರಣದಿಂದ ಆಯ್ತು ಅಂತ ಇಡೀ ಊರಿಗೆ ಗೊತ್ತು ಹೀಗಾಗಿ ಅವ್ರ ಬಗ್ಗೆ ಗೌರವ ಅವ್ರನ್ನ ಯಾರು ಎಸ್ಸಿ ಅಂತ ನೋಡ್ತಿರ್ಲಿಲ್ಲ ಆದ್ರೆ ಇವರು ಅವ್ರ ಮನಸ್ಸಿನೊಳಗಡೆ ಏನಾದರೂ ನನ್ನ ಜಾತಿಯ ಕುರಿತಾದಂತಹ ಹೀನ ಭಾವನೆ ಇದ್ರೆ ಅದಕ್ಕಾಗಿ ನಾನು ಯಾರ ಮನೆಗೆ ಹೋಗೋದೇ ಬೇಡ ಅಂತ ಅಂದ್ಕೊಂಡು ಅವ್ರು ಹೋಗ್ತಾನೆ ಇರಲಿಲ್ಲ ನೀರು ಕುಡಿಯೋಕ್ಕೆ ಸಹಿತ ಹೋಗ್ತಿರ್ಲಿಲ್ಲ ಹೊರಗಡೆ ಅದು ಹ್ಯಾಂಡ್ ಪಂಪಿಂದನೇ ನೀರು ಕುಡ್ಕೊಂಡು ಸುಮ್ಮನಾಗ್ಬಿಡೋರು ಈ ಥರದ ಶಿಕ್ಷಕರವರು ಇನ್ಸ್ಪೆಕ್ಷನ್ ಇನ್ಸ್ಪೆಕ್ಷನಿಗೆ ಬರ್ತಿದ್ರು ಈಗ ನ್ಯಾಯಕಿಗೆ ಬರ್ತಾರಲ್ಲ ಹಾಗೆ ನ್ಯಾಯಕಿಗೆ ಬಂದಾಗ ಈಗೆಲ್ಲ ಯೂನಿವರ್ಸಿಟಿಗಳಲ್ಲಿ ಮೂರು ಮೂರು ತಿಂಗಳು ನಾಲ್ಕು ನಾಲ್ಕು ತಿಂಗಳು ಹಗಲು ರಾತ್ರಿ ಕೆಲಸ ಮಾಡ್ತಾರೆ ಹಾಗೆ ಆವಾಗ್ಲೂ ಇನ್ಸ್ಪೆಕ್ಷನ್ ಇನ್ಸ್ಪೆಕ್ಟರ್ ಬರ್ತಾರೆ ಅಂದರೆ ತುಂಬ ಆಗ್ತಿತ್ತು ಇನ್ಸ್ಪೆಕ್ಟರ್ ಬರೋದು ನಿಶ್ಚಯ ಆಯಿತು ಎಲ್ಲರೂ ತುಂಬ ಕೆಲಸ ಎಲ್ಲ ಮಾಡಿದ್ರು ಚೆನ್ನಾಗಿತ್ತು ಶಾಲೆ ಇನ್ಸ್ಪೆಕ್ಟರ್ ಬಂದರು ಮಕ್ಕಳನ್ನು ಮಾತಾಡಿಸಿದರು ಪ್ರಶ್ನೆಗಳನ್ನು ಕೇಳಿದರು ಡಾಕ್ಯುಮೆಂಟ್ ನೋಡಿದ್ರು ಶಿಕ್ಷಕರ ಜೊತೆ ಚರ್ಚೆ ಮಾಡಿದರು ಕೊನೆಗೆ ಇದು ಬೆಸ್ಟ್ ಸ್ಕೂಲ್ ಅಂತ ರಿಮಾರ್ಕ್ ಬರೆದ್ರು ಅವಾಗ ಬೆಟರ್ಮೆಂಟ್ ಕಮಿಟಿನೂ ಇತ್ತು ಊರಿನ ಗೌಡ್ರು ನಮ್ಮ ಶಾಲೆ ಒಳ್ಳೆ ಶಾಲೆ ಆಗಬೇಕು ಅಂತ ಅವ್ರಿಗೂ ಬಹಳ ಇಚ್ಛೆ ಇತ್ತು ಹೀಗಾಗಿ ಇನ್ಸ್ಪೆಕ್ಷನ್ ನಡೆಯುವ ಇಡೀ ದಿವಸ ಅವರು ಆ ಶಾಲೆಯಲ್ಲಿ ಕೂತ್ಬಿಟ್ಟಿದ್ರು ಗೌಡ್ರು ಊರಿನ ಗೌಡ್ರು ಎಲ್ಲ ಆಯ್ತು ಆಮೇಲೆ ಗೌಡ್ರು ಸಾಯಂಕಾಲ ಆಗ್ಬಿಟ್ಟಿತ್ತು ಸ್ವಲ್ಪ ಇನ್ಸ್ಪೆಕ್ಷನ್ ಅಂದ್ರೆ ಸ್ವಲ್ಪ ಜಾಸ್ತಿ ಹೊತ್ತಾಗುತ್ತಲ್ಲ ಕತ್ಲಾಗ್ಬಿಟ್ಟಿತ್ತು ಅವಾಗ ಗೌಡ್ರು ಹೇಳಿದರು ನೋಡಿ ಇವತ್ತು ಒಳ್ಳೆಯ ರಿಮಾರ್ಕ್ ಬಂದ್ಬಿಟ್ಟಿದೆ ಒಳ್ಳೆಯ ಶಾಲೆ ಅಂತ ನಮಗೆ ಹೆಸರು ಬಂದುಬಿಟ್ಟಿದೆ ನನಗೆ ಗೊತ್ತಿತ್ತು ನಿಮ್ಮೆಲ್ಲರ ಪರಿಶ್ರಮದಿಂದ ಹೀಗೆ ಆಗುತ್ತೆ ಅಂತ ಅದಕ್ಕಾಗಿ ನಾನು ಹೋಳಿಗೆ ಊಟ ರೆಡಿ ಮಾಡಿದ್ದೀನಿ ಎಲ್ಲ ಶಿಕ್ಷಕರು ನೀವು ನಮ್ಮ ಮನೆಗೆ ಬರಬೇಕು ಇವತ್ತು ಹೋಳಿಗೆ ಊಟ ಮಾಡಬೇಕು ಇನ್ಸ್ಪೆಕ್ಟರು ಬರಬೇಕು ಅಂತ ಹೇಳಿದ್ರು ಅದು ಸ್ವಲ್ಪ ಎಲ್ಲರಿಗೂ ಮೊದಲೇ ಗೊತ್ತಿತ್ತು ಹೀಗೆಲ್ಲ ಮಾಡಿದ್ದಾರೆ ಅಂತ ಅವರು ಈ ಸಾರ್ವಜನಿಕವಾಗಿ ಎಲ್ಲರಿಗೂ ಅದನ್ನ ಹೇಳಿದ್ರು ಎಲ್ಲರೂ ಖುಷಿಯಿಂದ ಹೌದು ಹೌದು ಗೌಡ್ರ ಮನೇಲಿ ಊಟ ಇವತ್ತು ಹೋಳಿಗೆ ಊಟ ಎಲ್ಲರೂ ಹೋಗೋಣ ಇನ್ಸ್ಪೆಕ್ಟರು ಅದನ್ನು ಬೆಂಬಲಿಸಿದರು ಅವಾಗ ಈ ಶಿಕ್ಷಕ ಮೆಲ್ಲಗೆ ಅವರ ಹೆಡ್ಮಾಸ್ಟರ್ ಹತ್ರ ಹೋಗಿ ಸರ್ ನಾನು ಮನೆಗೆ ಹೋಗ್ತೀನಿ ನನಗೆ ಅನುಮತಿ ಕೊಟ್ಬಿಡಿ ಅಂತ ಹೇಳಿದ ಕೂಡಲೇ ಇವ್ರಿಗೆಲ್ಲರಿಗೂ ಏನು ಅನಿಸ್ತಂದ್ರೆ ಇವನು ತಾನು ಎಸ್ಸಿ ಅದಕ್ಕೋಸ್ಕರ ಹೇಳ್ತಿದ್ದಾನೆ ಅಂತ ಅನಿಸಿ ಅಪ್ಪ ಗೌಡ್ರೇ ಕರೀತಾ ಇದ್ದಾರೆ ನಾವೇನು ನಿನ್ನನ್ನು ಎಸ್ಸಿ ಅಂತ ನೋಡ್ತೀವೇನಪ್ಪ ಯಾಕೆ ಹಂಗೆ ಮಾಡ್ತೀಯ ನೀ ಭಾರವನೇನು ಹೇಳಿ ಯುವಕರು ತಾನೇ ಅವರು ಶಿಕ್ಷಕರು ಅವರು ವಯ ಹೆಸ್ಟ್ರು ಸ್ವಲ್ಪ ಸೀನಿಯರ್ ಇದ್ರು ಹೀಗಾಗಿ ಅವ್ರು ಹೇಳಿದರು ಬಂದ್ಬಡೆಯಾ ಗೌಡ್ರು ಕರೀತಾ ಇದ್ದಾರೆ ಸಾ ಸೋಗೋಕೆ ಅವಕಾಶ ಕೊಟ್ಟು ಮನೆಗೆ ಹೋಗ್ಬೇಕು ನಾನು ಇದನ್ನು ನೋಡಿದರು ಗೌಡ್ರು ಗೌಡ್ರು ದೂರದಿಂದ ನೋಡಿದ್ರಲ್ಲ ಓ ಇವನೇನು ತಪ್ಪಿಸ್ಕೊಳ್ಳೋಕ ಪ್ರಯತ್ನ ಮಾಡ್ತಿದ್ದಾನೆ ಅಂತ ಅಂದ್ಕೊಂಡು ಅವ್ರು ಗೌಡ್ರು ಇನ್ನೂ ದೊಡ್ಡವರು ಊರಿನ ಗೌಡ್ರು ಬೇರೆ ಓ ನಿನಗೆ ಹೇಳ್ತಾ ಇದ್ದೀನಿ ಕಣಯ ನೀನು ನಮ್ಮ ಮನೆಗೆ ಬರ್ಬೇಕು ಕಣಯ ನೀನು ಊಟ ಮಾಡಬೇಕು ಹೋಳ್ಗೆ ಊಟ ಮಾಡಿಸಿದ್ದೀನಿ ಕಣಯ ನಿಮ್ಮೆಲ್ಲರ ಪರಿಶ್ರಮದಿಂದಲೇನ ಯಾ ಈ ಶಾಲೆ ಹೀಗಾಗಿರೋದು ಅಂತೆಲ್ಲ ಅವ್ರು ತುಂಬ ಗೌರವದಿಂದ ಅವ್ರನ್ನ ಕರೆದು ಗೌಡ್ರೆ ಇವಾಗ ತೊಂದು ಸಹ ಕ್ಷಮಿಸ್ಬಿಡ್ತೀರ ಸ್ವಲ್ಪ ಸಿಟ್ಟು ಬಂತು ಅವಾಗ ಹೆಡ್ ಮಾಸ್ಟರ್ ಹೇಳಿದ್ ಊರ್ ಊರು ಗೌಡ್ರು ಹೇಳ್ತಿದ್ದಾರೆ ಕಣ್ಯಾ ನೀನು ಏನು ಕೇಳೋದೇ ಇಲ್ಲ ನೀನು ಅವಾಗ ಇನ್ಸ್ಪೆಕ್ಟರ್ ಮಧ್ಯ ಪ್ರವೇಶ ಮಾಡಿದ್ರು ಓ ಅವ್ರಿಗೆ ರಾತ್ರಿ ಲೇಟ್ ಬಿಡುತ್ತೆ ಊರಿಗೆ ಹೋಗೋದು ಕಷ್ಟ ನಡ್ಕೊಂಡು ಹೋಗ್ಬೇಕು ಒಂದಷ್ಟು ಕಿಲೋಮೀಟ್ರ್ ದೂರ ಇದೆ ನೀನು ಚಿಂತೆ ಮಾಡ್ಬಿಡಪ್ಪ ನಾನು ಜೀಪಲ್ಲಿ ಕರ್ಕೊಂಡು ಹೋಗ್ಬಿಡ್ತೀನಿ ಇನ್ಸ್ಪೆಕ್ಟರ್ ಜೀಪ್ ಇರುತ್ತಲ್ಲ ಜೀಪಲ್ಲಿ ಕರ್ಕೊಂಡೋಗಿ ನೀನು ಮನೆಗೆ ಬಿಡ್ತೀನಪ್ಪ ಇಷ್ಟು ಗೌರವ ಎಲ್ಲರಿಗೂ ಅವ್ರ ಬಗ್ಗೆ ಅವಾಗ ಅವ್ರು ಹೇಳಿದರು ನಾನು ದಯವಿಟ್ಟು ನೀವು ಅನುಮತಿ ಕೊಡಿ ಮನೆಯಲ್ಲಿ ನನ್ನ ತಾಯಿ ಬೆಳಿಗ್ಗೆ ಸತ್ತು ಹೋಗಿದ್ದಾಳೆ ಹೆಣ ಮನೇಲಿಟ್ಟು ಬಂದಿದ್ದೀನಿ ಇವತ್ತು ನಾನು ಶಾಲೆಗೆ ಬರೋದನ್ನ ತಪ್ಪಿಸಿದ್ರೆ ನನ್ನ ಬಗ್ಗೆ ಜನ ತಪ್ಪು ತಿಳ್ಕೊಳ್ತಾರೆ ಏನೋ ತಪ್ಪು ಮಾಡಿದ್ದಾನೆ ಅದಕ್ಕೆ ಇವತ್ತು ಅವ್ನು ಬಂದಿಲ್ಲ ಅಂತ ತಿಳ್ಕೊಳ್ತಾರೆ ಇಷ್ಟು ದಿವಸ ಮಾಡಿರೋ ಪರಿಶ್ರಮ ಎಲ್ಲ ಹಾಳಾಗೋಗ್ಬಿಡುತ್ತೆ ಅದಕ್ಕೆ ಹೆಣ ಮನೇಲಿಟ್ಟು ಬಂದಿದ್ದೀನಿ ನಾನು ಹೋಳಿಗೆ ಊಟ ಮಾಡೋಕ್ಕೆ ಬರಲೋ ಅಥವಾ ನಮ್ಮಮ್ಮನ ಹೆಣ ಅಂತ್ಯ ಸಂಸ್ಕಾರ ಮಾಡಲು ಎಲ್ಲ ಕಣ್ಣಲ್ಲಿ ಮಾಡ್ತೀವಿ ಗೌಡ್ರು ಬರ್ತಾರೆ ಈ ಶಿಕ್ಷಕನ ಎರಡೂ ಭುಜಗಳನ್ನು ಹಿಡ್ಕೊ ಕೈ ತೋಳು ಗಟ್ಟಿ ಹಿಡ್ಕೊಂಡು ಮನುಷ್ಯ ಅಲ್ಲ ಕಣೆಯ ನೀನು ಬಿಡ್ತಾರೆ ಇಷ್ಟೇ ಘಟನೆ ಬರಲಿ ಯಾರು ಈ ತರದ ನೂರಾರು ಘಟನೆಗಳು ಆ ಪುಸ್ತಕದಲ್ಲಿದೆ ಒಬ್ಬ ಶಿಕ್ಷಕ ವಿದ್ಯಾರ್ಥಿಗಳಿಗಲ್ಲ ಊರಿಗೆ ಶಿಕ್ಷಕ ಇಪ್ಪತ್ನಾಲ್ಕು ಗಂಟೆ ಅಲ್ಲ ಇಪ್ಪತ್ನಾಲ್ಕು ಗಂಟೆ ಶಿಕ್ಷಕ ಆ ಪುಸ್ತಕವನ್ನ ಓದ್ಬೇಕು ನಾನು ಆ ಪುಸ್ತಕವನ್ನ ನೂರು ಪುಸ್ತಕ ಮಾರಾಟ ಮಾಡಿದ್ದೆ ನಾನು ಅವಾಗ ಆಗ ಓದ್ದ ಶಿಕ್ಷಕರಿಗೆ ಮರೆಯಲಾದೀತೆ ಅಂತ ಪುಸ್ತಕದ ಹೆಸರು